ಆಗಾಗ್ಲೇ ತಾಯಿ ರಿಲೀಸ್ ಆಗ್ತಾ ಇನ್ನೊಂದು ನೀವು ಸಿನಿ ಇಂಡಸ್ಟ್ರಿಗೆ ಬಂದು ಹನ್ನೊಂದು ವರ್ಷ ಪೂರೈಸಿದ್ರ ಸೊ ಎರಡಕ್ಕೂ ನಿಮ್ಗೆ ಶುಭಾಶಯಗಳು ವರ್ಷಗಳು ಹೋಗ್ತಾ ಇರುತ್ತೆ ಹುಡುಗಿ ಗೊತ್ತಾಗಲ್ಲ ಸಿನಿಮಾದವ್ರಂತೂ ಗೊತ್ತಾಗಲ್ಲ ವಯಸ್ಸಾಗದು ಗೊತ್ತಾಗಲ್ಲ ಸತೋಗದು ಗೊತ್ತಾಗಲ್ಲ ಬೇಗ ಬೇಗ ಒಂದೊಂದು ವರ್ಷಕ್ಕೆ ಒಂದೊಂದು ವರ್ಷ ಎರಡು ವರ್ಷ ಒಂದೊಂದು ಸಿನಿಮಾದಲ್ಲಿ ಓಡ್ತಾನೆ ಇರುತ್ತೆ ಇದು ನೋಡೋದು ಇಷ್ಟೊಂದು ಆಗ್ಬೇಕಾ ಅಯ್ಯೋ ಅಂತ ಅದು ಅನಿಸ್ತಾ ಇರುತ್ತೆ ಅವಾಗವಾಗ ಅದಕ್ಕೆ ನೋಡಿ ನೀವೆಲ್ಲ ಅಷ್ಟೇ ಹೇಳ್ತಾ ಇದ್ರು ಪ್ರತಿ ಎಲ್ಲೋ ನಿಂತ್ಕೊಂಡು ರೋಡಲ್ಲಿ ಫೋಟೋ ತರಿಸ್ಕೊಳಕ್ ಬರೋರು ಕೇಳಂಗ್ ಹೋಗಿದೆ ಇವಾಗ

ಅವ್ರು ಚೆನ್ನಾಗಿ ಆಗಲಿಲ್ಲ ಅಂದ್ರೆ ಬಿಡಲ್ಲ ತಾರಮಾನೆ ಉದಯ ಮಾಡಿಸ್ಬಿಡ್ತಾರೆ ಇನ್ನೊಂದು ತಾರಮ ಆಗಲಿ ಹೇಳಿದಂಗೆ ನಂದು ತಾರಮದು ರಂಗನಗರ್ಗವ್ರದ್ದು ಇದು ಆಟ್ರಿಕ್ ಕಾಂಬಿನೇಷನ್ ಬಡವರ ಸ್ಕಲ್ ಸೂಪರ್ ಹಿಟ್ ನಾನು ನಟ ಮತ್ತೆ ನಿರ್ಮಾಪಕ ಅದರಲ್ಲಿ ಟಗರು ಪಲ್ಯ ನಾನು ಓನ್ಲಿ ನಿರ್ಮಾಪಕ ಬಟ್ ಕಾಂಬಿನೇಷನ್ ಸೂಪರ್ ಹಿಟ್ ಕೋಟಿಲು ಅದು ರಿಪೀಟ್ ಆಗುತ್ತೆ ಯಾಕೆಂದ್ರೆ ಸಿನಿಮಾ ತುಂಬಾ ಚೆನ್ನಾಗಿದೆ ಖಂಡಿತ ತುಂಬಾ ಚೆನ್ನಾಗಿದೆ ಸಿನಿಮಾ ನಾನು ಪರಂಪರೆಗೂ ಈ ಪ್ರಶ್ನೆ ಕೇಳಿದೆ ಇಲ್ಲಿ ನೋಡಿ ಪೋಸ್ಟರ್ ಎಲ್ಲ ನೋಡ್ತಾ ಇದ್ದೀವಿ

ಒಂಚೂರು ಹಂಗ ಮಾಡೋಣ ಹಿಂಗ್ ಮಾಡೋಣ ಇನ್ನೊಂಚೂರು ಇನ್ವೆಸ್ಟ್ ಮಾಡೋಣ ಇಲ್ಲೇನೋ ಮಾಡೋಣ ಪ್ರೊಡಕ್ಷನ್ ಮಾಡೋಣ ಹಂಗ್ ಇನ್ವೆಸ್ಟ್ಮೆಂಟ್ ಗಳು ಮಾಡ್ತಾ ಹೋಗ್ತಾ ಹೋಗ್ತಾ ಮೋಸ್ಟ್ಲಿ ಬರುತ್ತೆ ಇಲ್ಲ ಅಂದ್ರೆ ಅದಕ್ಕಿಂತ ಮುಂಚೆ ಏನ್ ಅನ್ಸ್ತಾ ಇರ್ಲಿಲ್ಲ ಆರಾಮಾಗಿ ನೆಮ್ಮದಿಯಾಗಿ ಓಡಾಡ್ಕೊಂಡು ಏನ್ ಇರ್ತಿತ್ತು ಟಿ ವಿಸ್ಕೊಂಡು ಪೆಟ್ರೋಲ್ ಹಾಕ್ಸ್ಕೊಂಡು ಓಡಾಡ್ಕೊಂಡು ಆರಾಮಾಗಿರ್ತಾ ಇತ್ತು ಬಟ್ಟೆ ಕಡೆ ಎಲ್ಲ ಹಾಕೊಳಕ್ ಯೋಚನೆ ಮಾಡಿ ಸಿಕ್ಕಿದ್ ಸಿಗಾಕೊಂಡ್ ಬರ್ತಾ ಇದು ಇವಾಗ ಹಂಗಲ್ಲ ಏ ನೀನ್ ಚಾಗೆ ಕಾಣ್ಬೇಕು ಅಂತೆಲ್ಲ ಎಲ್ಲ ಎಲ್ಲ ಬರುತ್ತೆ ಅದಕ್ಕೆ ಹಿಂಗೆಲ್ಲ ಹಾಕೊಂಡು ಓಡಾಡ್ಬೇಕು ನೋಡಿ ಏನು ಏನ್ ಬಟ್ಟೆ ಹಾಕೋಬೇಕಪ್ಪ ಯಾರೇನು ಏನ್ ಹಾಕೊಂಡಿದ್ರೆ ಟ್ರೈಲರ್ ನೋಡಿದ್ಮೇಲೆ ಬಗ್ಗೆ ನಿರೀಕ್ಷೆ ಸಾಕಷ್ಟು ಜಾಸ್ತಿ ಆಗಿದೆ ಕ್ಲಾಸ್ ಮಾಸ್ ಎರಡು ಶೇಡ್ ನಿಮ್ಮನ್ನ ನಾವು ಕಣ್ತುಕೊಳೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ರೆ ಜೂನ್ ಹದಿನಾಲ್ಕನೇ ತಾರೀಕು ಎಲ್ಲರೂ ಥಿಯೇಟರ್ ಹೋಗಿ ಸಿನಿಮಾ ನೋಡ್ತಾರೆ ಕೋಟಿ ಸೂಪರ್ ಹಿಟ್ ಆಗುತ್ತೆ ಅಂತ ಹೇಳಿ ನನಗೆ ಅನಿಸ್ತಾ ಇದೆ ಸರ್ ಯು ವೆರಿ ಮಚ್ ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ